ಇನ್ನು ಬೀದರ್ನಲ್ಲಿ ಅನಂತ್ನಾಗ್ ಅವರ ಬರ ಚಿತ್ರದ ಶೂಟಿಂಗ್ ಸಮಯದಲ್ಲಿ ನೀವು ಅವರಿಗೆ ಗಟ್ಟಿ ಮೊಸರು ತಂದು ಕೊಡ್ತಾ ಇದ್ರಂತೆ. ಹೇಗ ಅದು ಅದು ಹೇಗೆ ನಡೀತು, ಏನಾಗಿತ್ತಂತ?
ಇಲ್ಲ ಮೇಡಮ್, ಅದು ಏನಾಯಿತು ಅಂದರೆ, ನಾನು ನಾಟಕ ಕಂಪ್ನಿಲಿದ್ದೆ ಬೆಳಗಾಮಲ್ಲಿ, ಊರಿಗೆ ಬಂದಿದ್ದೆ.
ಹ್ಮ್
ಅವಾಗ ಸಂಕ್ರಾಂತಿ ಹಬ್ಬ ಏನೋ ಇತ್ತು. ಅವಾಗ ಬಂದಾಗ ಅಲ್ಲಿ ಯಾರೋ ನನಗೆ ಹೇಳಿದರು. ಅದಕ್ಕೆ ಮೊದಲೇ ನಮ್ಮಲ್ಲಿ ಹುಮನಾಬಾದ್ ಜಾತ್ರೆ ಅಂತ ಆಗುತ್ತೆ ಬೀದರ್ ಡಿಸ್ಟಿಕ್. ಅಲ್ಲೇ ನಾಟಕ ಕಂಪ್ನಿಗೆ ಹೋದಾಗೆಲ್ಲ ನಾವು ಪಾತ್ರಗಳು ನೋಡ್ತಿದ್ವಿ. ನಮ್ಮ ಜೊತೆ ಸ್ನೇಹಿತರೆಲ್ಲ ಇದ್ದರು. ಅವರೆಲ್ಲ ಹೇಳೋರು, ಏಯ್ ನೀನು ನಾಟಕ ಕಂಪ್ನಿ ಸೇರು, ಪಾತ್ರ ಚೆನ್ನಾಗಿ ಮಾಡ್ಬೋದು ಅಂತೆಲ್ಲ ಹೇಳ್ತಿದ್ರು.
ಹ್ಮ್
ಆವಾಗ ನಾನೆಲ್ಲ ನಾಟಕ ಕಂಪ್ನಿಯಿಂದ ಬಂದೆ ಬಂದಾಗ ಹೇಳಿದ್ರೆ, ಮತ್ತು ಯಾರೊಬ್ಬರು ಸಿನಿಮಾ ಶೂಟಿಂಗ್ ಮಾಡ್ತಾಯಿದ್ರೆ ಹೋಗಿ ಭೇಟಿಯಾಗುವ ಅಂತ.
ಹ್ಮ್
ಆವಾಗ ನಾನು ಹೋದೆ. ಹೋಗಿ ನೋಡಿದಾಗ ಅವರು ಮಾತಾಡ್ತಾಯಿದ್ರು. ಮಾತಾಡೋರು ಏನು ಮರಾಠಿಯಲ್ಲಿ ಮಾತಾಡ್ತಾಯಿದ್ರು, ಬಿಸಿಲು ಜಾಸ್ತಿ ಆಗುತ್ತೆ. ನಾನು ಮಧ್ಯದಲ್ಲಿ ಮಾತಾಡಿದೆ, ಸಾರ್ ನಾನು ಮೊಸರು ತಂದು ಕೊಡ್ತೀನಿ ಸರ್, ಒಳ್ಳೆ ಮೊಸರು ನೋಡಿ ನಮ್ಮ ಬೀದರ್ ಹಾಗೆ ಹಿಂಗೆ ಅಂತಂದು. ಏ ಇಲ್ಲಪ್ಪ, ನಾವು ಸುಮ್ಮನೆ ನೀರು ಹಂಗೆ ಇಲ್ಲ ಹಿಂಗೆಲ್ಲ ಇಲ್ಲ ಸರ್ ಅಂತ. ಮರುದಿವಸ ನಮ್ಮ ತಾಯಿ ತವ್ರ ಮನೆ ಕಪ್ಲಾಪುರ ಎ ಅಂಥೇಳಿ, ಅಲ್ಲಿ ನಮ್ಮ ಅಜ್ಜಿಗೆ ಹೇಳಿಬಿಟ್ಟೆ, ಅಜ್ಜಿ ಹೀರೋ ಮೊಸರು ಕೇಳಿದರೆ ಅಲ್ಲ ನೀರು ಹಾಕಬಾರ್ದು, ಗಟ್ಟಿ ಇರಬೇಕಂತೆ. ಹೌದಾ ಮಗನೇ ಅಂತ ಒಂದು ಒಳ್ಳೆ ಗಟ್ಟಿ ಮೊಸರು ಒಂದು ಎರಡು ಲೀಟ್ರದ್ದು ಕ್ಯಾನು ತೊಗೊಂಬಂದು ಎಲ್ರಿಗೆ ಕೊಟ್ಟೆ. ಕೊಟ್ಟ ತಕ್ಷಣ ಎಲ್ಲರೂ ಮಾಡಿ, ಯಾರು ಇದು ತಂದಿದ್ದು ಮೊಸರು? ಅನಂತ್ನಾಗ್ ಸರ್ ಬಿರಾದರ್ ಅಂಥೇಳಿ ಅವ್ರು ಒಳ್ಳೆ ಏನೋ ಕಲಾವಿದ ಅಂತ ತಂದಿದ್ದಾರೆ ಸರ್. ಹೌದಾ ಕಲಾವಿದ್ರು ಅಂತ ನೋಡಿ ಸರ್, ಒಂದು ಯಾವ್ದಾದ್ರು ಪಾತ್ರ ಕೊಡಿ ಅಂದೆ.
ಹ್ಮ್
ಒಂದು ಪಾತ್ರ ಕೊಟ್ಟರು.
ಹ್ಮ್
ಆಮೇಲೆ ಅಲ್ಲಿ ಏನಾಯಿತು ಅಂದರೆ, ಕೆಲವರಲ್ಲಿ ಪಾಪ ಇಲ್ಲಿಂದ ಬೆಂಗಳೂರು ಬಂದರೆ ಲೊಕೇಶನ್ ಗೊತ್ತಾಗಲ್ಲ, ಅವ್ರು ಮಾತಾಡ್ತಾಯಿದ್ರು ಮಧ್ಯದಲ್ಲಿ, ಅನಂತೂ ನಾಳೆದು ಒಂದು ಮನೆ ಸುಡೋ ಸೀನ್ಗಳು ಮಾಡಬೇಕು, ಎಲ್ಲಿ ಲೊಕೇಶನ್ ಹೇಗೆ ಅಂದರೆ, ಎಲ್ಲಿ ನೋಡಿದ್ರೆ ಸರ್ ಇನ್ನೂ ಸಿಕ್ಕಿಲ್ಲ ಸರ್ ಅದು. ನಾನು ಸರ್ ಯಾವ ಥರ ಬೇಕು ನಿಮಗೆ ಅಂದೆ. ಗೊತ್ತೇ ಹೇಳಿ ಸರ್, ಹಿಂಗೆ ಹಿಂಗೆ ಇರಬೇಕಪ್ಪ, ನಮಗೆ ಊರು ಹೊರಗೆ ಮನೆ ಸುಟ್ಟರು ಯಾರಿಗೂ ತೊಂದರೆ ಆಗ್ಬಾರ್ದು ಸರ್. ಟಕ್ಕ ನಂಗೆ ಒಂದು ಜಾಗ ಇತ್ತು ಸರ್, ಇದೇ ಸರ್ ಒಂದು ಜಾಗ, ಎಲ್ಲಿದೆ ರೀ ಅದು? ಸರ್ ಖಾನಾಪುರ ಅಂತೇಳಿ ಹದಿನಾರು ಕಿಲೋಮೀಟ್ರ್ ಆಗುತ್ತೆ ಸರ್, ನೀವು ಬನ್ನಿ ನೋಡಿ ಸರ್. ಒಂದು ಕಾರ್ ಕೊಟ್ಟು ಕಳಿಸ್ಕೊಟ್ರು. ನೋಡಿದ್ರೆ ಸೂಕ್ತವಾದ ಜಾಗ. ಏಯ್ ಅವ್ರಿಗಂತ, ಏಯ್ ಪರವಾಗಿಲ್ಲ ರೀ ಹುಡುಗ ಒಳ್ಳೆ ಇದು ಚೂಟಿ ಇದ್ದಾನೆ, ಕರೆಕ್ಟಾಗಿ ಇದೆ. ಅಲ್ಲ ಅಲ್ಲಿಂದ ಮತ್ತೆ ಬೇರೆ ಎತ್ತಿನ ಗಾಡಿ ಸೀನು ಎಲ್ಲರೂ ಹೆಲ್ಪ್ ಮಾಡಿದೆ. ಅದು ಚಿಕ್ಕ ಪಾತ್ರ, ಅಲ್ಲಿಂದ ಕ್ಯಾಮ್ರಾ ಎದುರು ಶಿಫ್ಟ್.
ಇನ್ನು ಮನ್ಮಥ ಸಿನಿಮಾ ಅದು ಒಂದು ರಿಚ್ ಬೆಗ್ಗರ್ ನೀವು ಅದರಲ್ಲಿ.
ಹೌದು
ಸೊ ಯಾರೋ ಒಬ್ರು ಒಂದ್ ಸಾವಿರ ರೂಪಾಯಿಗೆ ಚೇಂಜ್ ಕೊಡ್ತಾರೆ, ನೀವು ಬ್ಯಾಗ್ ಹಾಕೊಂಡು ಹತ್ತು ನೋಟ್ಗಳನ್ನ ಅವರಿಗೆ ಕೊಡ್ತೀರಿ.
ಹೌದು ಹೌದು
ಸೊ ಕೋಮಲ್ ಅವರು, ಜಗ್ಗೇಶ್ ಅವರು ನಿಮ್ಮ ಕಾಂಬಿನೇಷನ್ ಅಲ್ಲಿ ಮೂಡಿ ಬಂದಂತಹ ಒಂದು ಅದ್ಭುತ ಕಾಮಿಡಿ ಸೀನ್ ಅದು. ಸೊ ಇವ್ರ ಜೊತೆಗೆಲ್ಲ ಕೆಲಸ ಮಾಡಿದ್ ಹೇಗಿತ್ತು?
ಹೌದೌದು.
ಜಗ್ಗೇಶ್ ಅವರು ಇವತ್ತಿಗೆ ಸಿಕ್ಕಿದ್ರೆ ಏನಂತಾರೆ ನಿಮ್ಗೆ, ಹೇಗ್ ಮಾತಾಡ್ಸ್ತೀರಾ ನಿಮ್ಮ ಒಡನಾಟ?
ಇಲ್ಲ, ಈಗಲೂ ಚೆನ್ನಾಗಿ ಮಾತಾಡ್ತಾರೆ ಮೇಡಮ್, ಈಗೇನಿಲ್ಲ. ಯಾಕಂದರೆ ಅವರಲ್ಲಿ ಒಂದೇನಿತ್ತು ಜಗ್ಗೇಶ್ ಅವ್ರ ಹತ್ರ ಅಂದರೆ, ಅವ್ರಿಗೇನಂದರೆ ಸೀನ್ಗಳು ಕ್ಲಿಕ್ ಆಗಬೇಕು, ಪಂಚ್ ಆಗಬೇಕು. ಅವ್ರು ಮೊದಲು ಯಾರಿದ್ರು ನಮ್ಮ ಅವರು ಅರಸೀಕೆರೆ ರಾಜು, ನಾನು, ಇನ್ನೊಂದು ಇಬ್ಬರು ನಾಲ್ಕು ಜನ ನಾವು ಖಾಯಂ ಅವರಲ್ಲಿ. ನಾವು ಯಾವುದೇ ಸಿನಿಮಾ ಮಾಡಿದ್ರು ನಾವು ಖಾಯಂ ಅವರಲ್ಲಿ. ಈಗ ಅವರು ಒಂದು ಶಿವಣ್ಣ ಅಂತೇಳಿ ಒಂದು ಸಿನಿಮಾ ಮಾಡ್ತಾಯಿದ್ದೀವಿ, ಮಾಡಿದಾಗ ಎಲ್ಲ ಕಾಮಿಡಿ, ಅರಸೀಕೆರೆ ರಾಜು, ನಾನು, ಒಂದು ಇಬ್ಬರು ಜಯರಾಮು, ಎಲ್ಲ ಕಾಂಬಿನೇಷನ್. ಅವರು ಅಂದರು, ಏ ಬಿರಾದಾರ ಅಂದ್ರೆ ಹೇಳಿ ಸರ್, ಡಿಫ್ರೆಂಟ್ ಬರಬೇಕಪ್ಪ, ಜಯರಾಮಂದೇ ಬೇರೆ ಆಗಬೇಕು, ಅರಸೀಕೆರೆ ನಿಂದೇ ಬೇರೆ ಆಗಬೇಕು ಅದು. ಹೆಂಗೆ ಸರ್, ನೀನು ಹೇಳ್ತೀಯಪ್ಪ, ನೀನು ಹೇಳ್ತೀಯಲ್ಲ, ನಾನು ನಿಂದೇನು ಉತ್ತರ ಕನ್ನಡ ಭಾಷೆಯಲ್ಲಿ ಹೇಳಿ ಏನಾದರೂ ಬೇರೆ ಸಪ್ರೇಟ್, ಒಂದು ಎಲ್ಲರದು ಒಂದೇ ಥರ ಆಗ್ಬಾರ್ದು. ಹಾಂ ಹೇಳ್ತೀನಿ ಸರ್. ಅದೇ ನಮ್ಮಲ್ಲಿ ಏನು ಮಾಡ್ತಾರೆ, ಈ ಐವತ್ತು ಪೈಸೆಗೆ ಆಟಾಣೆ ಅಂತಾರೆ.
ಆಟಾಣೆ ಕಾಯಿನ್ಸಿಗೆ ಬಂದಿ ಅಂತಾರೆ.
ಹ್ಮ್ ಹ್ಮ್
ಅದಕ್ಕೆ ಅವ್ರು ಐವತ್ತು ಪೈಸೆ ಅಂದರೆ ಏ ನಂದು ಆಟಾಣೆ ಬಂದಿ ಅಂತಾನೆ. ಆಟಾಣೆ ಅಂದರೆ ಏನು? ಐವತ್ತು ಪೈಸೆ. ಅದನ್ನು ಸ್ವಲ್ಪ ಅಲ್ಲಿ ಚೇಂಜ್ ಮಾಡಿಸ್ತಾರೆ, ಹಿಂಗೆ ಚೇಂಜ್ ಮಾಡಿ ಅದು ಮಾಡಿದ ಅವ್ರು ಪ್ರತಿಯೊಂದು ನಾವು ಸುಮಾರು ಅವರು ಒಂದು ಹತ್ತು ಹನ್ನೆರಡು ಸಿನಿಮಾದಲ್ಲಿ ಮಾಡಿದ್ದೇನೆ. ಪ್ರತಿ ಅವ್ರಿಗೆ ಏನಂದರೆ ಒಟ್ಟು ಏನೋ ಒಂದು ಬೇರೆ ಥರ ಆಗಬೇಕು, ಬಟ್ ಕ್ಲಿಕ್ ಆಗಬೇಕು.
ಹ್ಮ್
ಅವರಿಂದ ನಾನು ಸ್ವಲ್ಪ ಒಳ್ಳೆಯ ಎಲ್ಲ ಹೆಲ್ಪ್ ಆಯಿತು. ಅವ್ರು ಮತ್ತು ಯಾವುದೂ ನಮ್ಮನ್ನು ಬಿಟ್ಟು ಯಾವುದೂ ಮಾಡಿಲ್ಲ ಅವರು.
ಹ್ಮ್ ಹ್ಮ್ ಹ್ಮ್
ಎಲ್ಲ ಚಲೋ ಅವಕಾಶ. ಈಗ ಸ್ವಲ್ಪ ರಾಜಕೀಯಕ್ಕೆ ಹೋದ್ಮೇಲೆ ಚೇಂಜ್ ಆಯಿತು ಬೇರೆ. ಮತ್ತು ಅವರು ಮಠದಲ್ಲಿ ಮಾಡಿದ್ದೀವಿ.
ಹ್ಮ್ ಮಠ.
ಮಠದಲ್ಲಿ ಕೂಡ ಒಳ್ಳೆ ಸುಮಾರು ಒಂದು ಇಪ್ಪತ್ತು ದಿವಸ ಇದ್ದೀವಿ ಒಟ್ಟಿಗೆ.
ಹ್ಮ್
ಮತ್ತು ಅವ್ರು ಜಾಲಿಯಾಗಿರ್ತಾರೆ ಸೆಟ್ಟಲ್ಲಿ, ಇದು ಮಾಡ್ಕೊಂಡು ಅದೆಲ್ಲ ಏನಿಲ್ಲ, ಆ ಕಲಾವಿದ ಈ ಕಲಾವಿದ ಅಂತ ಅವ್ರಿಗೆ ಏನಿದು ಇಲ್ಲ.
ಹ್ಮ್ ಹ್ಮ್.
ಪ್ರತಿ ಚೆನ್ನಾಗಿ ಮಾತಾಡಿಸ್ತಾರೆ.